ಇಂದು ನವರಾತ್ರಿಯ ಮೂರನೇ ದಿನ. ಶ್ರೀದೇವಿಯು ಚಂದ್ರಘಂಟ ದೇವಿಯಾಗಿರುತ್ತಾಳೆ. ಚಂದ್ರಘಂಟ ದೇವಿಯು ಶುಕ್ರನ ಅಧಿಪತಿಯಾಗಿರುತ್ತಾಳೆ. ಚಂದ್ರಘಂಟ ದೇವಿಯನ್ನು ನಾವು ಆರಾಧಿಸುವುದರಿಂದ ನಮಗೆ ಶುಕ್ರನ ಅನುಗ್ರಹ ಸಿಗುತ್ತದೆ. ಚಂದ್ರಘಂಟ ದೇವಿಗೆ ಇಷ್ಟವಾದ ಬಣ್ಣ ಕೆಂಪು. ಕೆಂಪು ನಾವು ಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವುದರಿಂದ ನಮಗೆ ಒಳ್ಳೆಯ ಫಲ ಸಿಗುತ್ತದೆ. ಈ ದೇವಿಗೆ ಇಷ್ಟವಾದ ನೈವೇದ್ಯ ಅಕ್ಕಿಯಿಂದ ಮಾಡಿದ ಪಾಯಸ, ಬೆಲ್ಲ ಮತ್ತು ಅಕ್ಕಿ ಹಾಕಿ ಮತ್ತು ಕೆಂಪು ಹೂವು ಈಕೆಗೆ ಇಷ್ಟವಾದ ನೈವೇದ್ಯ. ಮತ್ತು
ಏಕಾಂತ ಚಿತ್ತನಾದ ರೂಪಿಣಿ ಸಿಂಹವಾಹಿನಿ ಶಾಂತಿ ಸ್ವರೂಪಿಣಿ ಕನಕವರ್ಣ ಶೋಭಿತೆ ದೇವಿ ಚಂದ್ರಘಟಾ ದೇವಿ ನಮೋ ನಮೋ.
पिण्डजप्रवरारूढा।